ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಗೆ ಸರ್ಕಾರ 3.6 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆ. ಬಿಬಿಎಂಪಿ ಸಿಬ್ಬಂದಿ ಮಾತ್ರ ಸಮೀಕ್ಷೆ ಮಾಡದೆ ಕಾಟಾಚಾರಕ್ಕೆ ಸ್ಟಿಕ್ಕರ್ ಅಂಟಿಸುತ್ತಿರುವುದು ಬಯಲಾಗಿದೆ. ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಗೆ 3.6 ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ. ಇದರಲ್ಲಿ ಒಂದು ಸ್ಟಿಕ್ಕರ್ನ ಬೆಲೆ 2.47 ಪೈಸೆ. ಸ್ಟಿಕ್ಕರ್ ಅಂಟಿಸಲು ಸಿಬ್ಬಂದಿಗೆ 5 ರೂಪಾಯಿ, ಒಂದು ಸ್ಟಿಕ್ಕರ್ ಪ್ರಿಂಟ್ಗೆ 7.47 ರೂಪಾಯಿ, ಭಿತ್ತಿಪತ್ರಕ್ಕೆ 6 ರೂಪಾಯಿ. ಸಾಮಾಜಿಕ ಜಾಲತಾಣಗಳಲ್ಲಿ ಜಾಗೃತಿ ಮೂಡಿಸಲು ಎರಡು ಕಿರುಚಿತ್ರಗಳಿಗೆ ಪ್ರತಿ ಸೆಕೆಂಡ್ಗೆ 35,000 ರೂಪಾಯಿ, ಸಂಪೂರ್ಣ ನಿರ್ಮಾಣಕ್ಕೆ 49.5 ಲಕ್ಷ ರೂಪಾಯಿ. 5 ಲಕ್ಷ ರೂಪಾಯಿ ಮೌಲ್ಯದ ಈ ಎರಡು ಕ್ಯಾಮೆರಾಗಳು, ನಿರ್ದೇಶಕ, ಸಹಾಯಕ ನಿರ್ದೇಶಕ, ಕ್ಯಾಮೆರಾಮ್ಯಾನ್ ಸೇರಿ ಚಿತ್ರೀಕರಣದ ಸಾಧನಕ್ಕೆ 4 ಲಕ್ಷ ರೂಪಾಯಿ, ಕಲಾವಿದರಿಗೆ 2.98 ಕೋಟಿ ರೂಪಾಯಿ, ಕಲಾವಿದರಿಗೆ 2.98 ಲಕ್ಷ ರೂಪಾಯಿ. ಎಸ್ಎಸ್ಡಿ ಕಾರ್ಡ್ ಮತ್ತು ಡಿವಿಡಿ ಪೆನ್ಡ್ರೈವ್ಗೆ 1500 ರೂಪಾಯಿ ಖರ್ಚು ಮಾಡಲಾಗಿದೆ. ಇದಲ್ಲದೆ ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಪ್ರಚಾರಕ್ಕೆ 28 ಲಕ್ಷ ರೂಪಾಯಿ, ಜನರಿಗೆ ಜಾಗೃತಿ ಮೂಡಿಸಲು 49.5 ಲಕ್ಷ ರೂಪಾಯಿ, ಒಂದು ವಾರದಲ್ಲಿ 14 ಆಟೋಗಳಲ್ಲಿ ಧ್ವನಿವರ್ಧಕದ ಮೂಲಕ 28 ವಿಧಾನಸಭಾ ಕ್ಷೇತ್ರದಲ್ಲಿ ಜಾಗೃತಿ ಅಭಿಯಾನ ನಡೆಸಲು ಆಟೋ ಬಾಡಿಗೆ 11 ಲಕ್ಷ ರೂಪಾಯಿ, ಜಾಗೃತಿಗೆ 6 ಲಕ್ಷ ರೂಪಾಯಿ, 3.70 ಭಿತ್ತಿಪತ್ರಕ್ಕೆ 22.2 ಲಕ್ಷ ರೂಪಾಯಿ ವೆಚ್ಚವಾಗಿದೆ. ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಗೆ ಸರ್ಕಾರ 3.6 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆ. ಬಿಬಿಎಂಪಿ ಸಿಬ್ಬಂದಿ ಮಾತ್ರ ಸಮೀಕ್ಷೆ ಮಾಡದೆ ಕಾಟಾಚಾರಕ್ಕೆ ಸ್ಟಿಕ್ಕರ್ ಅಂಟಿಸುತ್ತಿರುವುದು ಬಯಲಾಗಿದೆ. ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಗೆ 3.6 ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ. ಇದರಲ್ಲಿ ಒಂದು ಸ್ಟಿಕ್ಕರ್ನ ಬೆಲೆ 2.47 ಪೈಸೆ. ಸ್ಟಿಕ್ಕರ್ ಅಂಟಿಸಲು ಸಿಬ್ಬಂದಿಗೆ 5 ರೂಪಾಯಿ, ಒಂದು ಸ್ಟಿಕ್ಕರ್ ಪ್ರಿಂಟ್ಗೆ 7.47 ರೂಪಾಯಿ, ಭಿತ್ತಿಪತ್ರಕ್ಕೆ 6 ರೂಪಾಯಿ. ಸಾಮಾಜಿಕ ಜಾಲತಾಣಗಳಲ್ಲಿ ಜಾಗೃತಿ ಮೂಡಿಸಲು ಎರಡು ಕಿರುಚಿತ್ರಗಳಿಗೆ ಪ್ರತಿ ಸೆಕೆಂಡ್ಗೆ 35,000 ರೂಪಾಯಿ, ಸಂಪೂರ್ಣ ನಿರ್ಮಾಣಕ್ಕೆ 49.5 ಲಕ್ಷ ರೂಪಾಯಿ. 5 ಲಕ್ಷ ರೂಪಾಯಿ ಮೌಲ್ಯದ ಈ ಎರಡು ಕ್ಯಾಮೆರಾಗಳು, ನಿರ್ದೇಶಕ, ಸಹಾಯಕ ನಿರ್ದೇಶಕ, ಕ್ಯಾಮೆರಾಮ್ಯಾನ್ ಸೇರಿ ಚಿತ್ರೀಕರಣದ ಸಾಧನಕ್ಕೆ 4 ಲಕ್ಷ ರೂಪಾಯಿ, ಕಲಾವಿದರಿಗೆ 2.98 ಕೋಟಿ ರೂಪಾಯಿ, ಕಲಾವಿದರಿಗೆ 2.98 ಲಕ್ಷ ರೂಪಾಯಿ. ಎಸ್ಎಸ್ಡಿ ಕಾರ್ಡ್ ಮತ್ತು ಡಿವಿಡಿ ಪೆನ್ಡ್ರೈವ್ಗೆ 1500 ರೂಪಾಯಿ ಖರ್ಚು ಮಾಡಲಾಗಿದೆ. ಇದಲ್ಲದೆ ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಪ್ರಚಾರಕ್ಕೆ 28 ಲಕ್ಷ ರೂಪಾಯಿ, ಜನರಿಗೆ ಜಾಗೃತಿ ಮೂಡಿಸಲು 49.5 ಲಕ್ಷ ರೂಪಾಯಿ, ಒಂದು ವಾರದಲ್ಲಿ 14 ಆಟೋಗಳಲ್ಲಿ ಧ್ವನಿವರ್ಧಕದ ಮೂಲಕ 28 ವಿಧಾನಸಭಾ ಕ್ಷೇತ್ರದಲ್ಲಿ ಜಾಗೃತಿ ಅಭಿಯಾನ ನಡೆಸಲು ಆಟೋ ಬಾಡಿಗೆ 11 ಲಕ್ಷ ರೂಪಾಯಿ, ಜಾಗೃತಿಗೆ 6 ಲಕ್ಷ ರೂಪಾಯಿ, 3.70 ಭಿತ್ತಿಪತ್ರಕ್ಕೆ 22.2 ಲಕ್ಷ ರೂಪಾಯಿ ವೆಚ್ಚವಾಗಿದೆ. ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಗೆ ಸರ್ಕಾರ 3.6 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆ. ಬಿಬಿಎಂಪಿ ಸಿಬ್ಬಂದಿ ಮಾತ್ರ ಸಮೀಕ್ಷೆ ಮಾಡದೆ ಕಾಟಾಚಾರಕ್ಕೆ ಸ್ಟಿಕ್ಕರ್ ಅಂಟಿಸುತ್ತಿರುವುದು ಬಯಲಾಗಿದೆ. ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಗೆ 3.6 ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ. ಇದರಲ್ಲಿ ಒಂದು ಸ್ಟಿಕ್ಕರ್ನ ಬೆಲೆ 2.47 ಪೈಸೆ. ಸ್ಟಿಕ್ಕರ್ ಅಂಟಿಸಲು ಸಿಬ್ಬಂದಿಗೆ 5 ರೂಪಾಯಿ, ಒಂದು ಸ್ಟಿಕ್ಕರ್ ಪ್ರಿಂಟ್ಗೆ 7.47 ರೂಪಾಯಿ, ಭಿತ್ತಿಪತ್ರಕ್ಕೆ 6 ರೂಪಾಯಿ. ಸಾಮಾಜಿಕ ಜಾಲತಾಣಗಳಲ್ಲಿ ಜಾಗೃತಿ ಮೂಡಿಸಲು ಎರಡು ಕಿರುಚಿತ್ರಗಳಿಗೆ ಪ್ರತಿ ಸೆಕೆಂಡ್ಗೆ 35,000 ರೂಪಾಯಿ, ಸಂಪೂರ್ಣ ನಿರ್ಮಾಣಕ್ಕೆ 49.5 ಲಕ್ಷ ರೂಪಾಯಿ. 5 ಲಕ್ಷ ರೂಪಾಯಿ ಮೌಲ್ಯದ ಈ ಎರಡು ಕ್ಯಾಮೆರಾಗಳು, ನಿರ್ದೇಶಕ, ಸಹಾಯಕ ನಿರ್ದೇಶಕ, ಕ್ಯಾಮೆರಾಮ್ಯಾನ್ ಸೇರಿ ಚಿತ್ರೀಕರಣದ ಸಾಧನಕ್ಕೆ 4 ಲಕ್ಷ ರೂಪಾಯಿ, ಕಲಾವಿದರಿಗೆ 2.98 ಕೋಟಿ ರೂಪಾಯಿ, ಕಲಾವಿದರಿಗೆ 2.98 ಲಕ್ಷ ರೂಪಾಯಿ, ಎಸ್ಎಸ್ಡಿ ಕಾರ್ಡ್ ಮತ್ತು ಡಿವಿಡಿ ಪೆನ್ಡ್ರೈವ್ಗೆ 1500 ರೂಪಾಯಿ ಖರ್ಚು ಮಾಡಲಾಗಿದೆ. ಇದಲ್ಲದೆ ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಪ್ರಚಾರಕ್ಕೆ 28 ಲಕ್ಷ ರೂಪಾಯಿ, ಜನರಿಗೆ ಜಾಗೃತಿ ಮೂಡಿಸಲು 49.5 ಲಕ್ಷ ರೂಪಾಯಿ, ಒಂದು ವಾರದಲ್ಲಿ 14 ಆಟೋಗಳಲ್ಲಿ ಧ್ವನಿವರ್ಧಕದ ಮೂಲಕ 28 ವಿಧಾನಸಭಾ ಕ್ಷೇತ್ರದಲ್ಲಿ ಜಾಗೃತಿ ಅಭಿಯಾನ ನಡೆಸಲು ಆಟೋ ಬಾಡಿಗೆ 11 ಲಕ್ಷ ರೂಪಾಯಿ, ಜಾಗೃತಿಗೆ 6 ಲಕ್ಷ ರೂಪಾಯಿ, 3.70 ಭಿತ್ತಿಪತ್ರಕ್ಕೆ 22.2 ಲಕ್ಷ ರೂಪಾಯಿ ವೆಚ್ಚವಾಗಿದೆ.